Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ varahi ಅಮ್ಮನವರ ಒಂದು ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಯಾವ ಒಂದು ಸಮಯದಲ್ಲಿ ಹೇಳಬೇಕು, ಎಷ್ಟು ನಾವು ಸತಿ ಇದನ್ನು ಹೇಳಬೇಕು, ಯಾವ ಒಂದು ಗಳಿಗೆ, ಮುಹೂರ್ತ, ಯಾವ ದಿನ ಹೇಳಬೇಕು ಅನ್ನೋದನ್ನು ಕಂಪ್ಲೀಟ್ ಆಗಿರುವಂಥ ಮಾಹಿತಿನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯೋದಕ್ಕೆ ಹೋಗಬೇಡಿ. Swathi Ganga Kannada YouTube channel ಎಲ್ಲರೂ ಸಪೋರ್ಟ್ ಮಾಡಿ ಅಂಥೇಳಿ ಕೇಳ್ಕೊಳ್ತೀನಿ. ಈ ಒಂದು ಮಂತ್ರವನ್ನು ನಾವು ಹೇಳ್ಕೊಂಡಿದ್ದೇ ಆದರೆ ತುಂಬ ಸರಳವಾಗಿರುವಂಥ ಮಂತ್ರ, ಆದರೆ ಫಲ ಅನ್ನುವಂಥದ್ದು ಮಾತ್ರ ನೂರಕ್ಕೆ ನೂರರಷ್ಟು ಕೆಲಸ ಆಗುವಂಥದ್ದು. ಯಾವುದೇ ಒಂದು ಕೆಲಸಗಳಾಗಿದ್ದರೂ ಕೂಡ ನಮಗೆ ಈ ಒಂದು ಮಂತ್ರದಿಂದ ಬೇಗನೆ ಕಾರ್ಯಸಿದ್ಧಿ ಆಗುತ್ತೆ ಅಂತಲೇ ಹೇಳಬಹುದು. ಆದರೆ ನಾವು ಯಾವುದೇ ಒಂದು ಕೆಲಸವನ್ನು ಮಾಡೋದಕ್ಕೆ ಮುಂಚೆ ನಂಬಿಕೆ ಅನ್ನೋದು ತುಂಬ ಅಂದರೆ ತುಂಬ ಮುಖ್ಯವಾಗುತ್ತೆ. ಮತ್ತು ನಂಬಿಕೆ ಜೊತೆಗೇ ನಮ್ಮ ಇಷ್ಟಾರ್ಥ ಸಿದ್ಧಿಗೋಸ್ಕರ ಸಂಕಲ್ಪ ಅನ್ನುವಂಥದ್ದು ತುಂಬ ಅಂದರೆ ತುಂಬ ನಮಗೆ ಮುಖ್ಯವಾಗುತ್ತೆ. ಯಾವ ಒಂದು ಕೆಲಸಕ್ಕೆ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ತೀರಿ, ಮೊದಲಿಗೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಈ varahi ಅಮ್ಮನವ್ರನ್ನ ಮೊದಲಿಗೆ ಕೇಳ್ಕೊಳ್ಬೇಕು, ತಾಯಿ ನಂದು ಈ ರೀತಿ ಕಷ್ಟ ಅನ್ನುವಂಥದ್ದು ಬಂದಿದೆ ನನಗೆ, ನಾನು ಏನೇ ಮಾಡಿದ್ರೂ ಕೂಡ ಕಷ್ಟ ಅನ್ನುವಂಥದ್ದು ನನಗೆ ಕಷ್ಟಪಟ್ಟು ಪಟ್ಟು ಪಟ್ಟು ನನಗೆ ಸಾಕಾಗಿದೆ ನನ್ನ ಜೀವನದಲ್ಲಿ, ನನಗೆ ಈ ಒಂದು ಕಷ್ಟದಿಂದ ನನ್ನನ್ನು ಪಾರು ಮಾಡು, ನಿನ್ನ ಚರಣ ಕಮಲಗಳಿಗೆ ನಾನು ವಂದನೆಯನ್ನು ಮಾಡ್ತೀನಿ, ನನ್ನ ಎಂಥದ್ದೇ ಒಂದು ಕಷ್ಟಗಳನ್ನು ನಿನ್ನ ಪಾದ ಚರಣಕ್ಕೆ ನಾನು ನನ್ನ ಕಷ್ಟಗಳೆಲ್ಲ ತಂದಿದ್ದೀನಿ, ಇದನ್ನು ಮೆಟ್ಟಿ ನಿಂತು ನನಗೆ ಒಳ್ಳೆಯ ಒಂದು ಸುಖವನ್ನು ಕೊಡು ಅಂಥೇಳಿ ನೀವು ತಾಯಿಯಲ್ಲಿ ಕೇಳ್ಕೊಳ್ಬೇಕು. ಯಾವುದೇ ಒಂದು ಕೆಲಸ ಆಗಿರಬಹುದು, ಅದೇ ಕೆಲಸ ಇದೇ ಕೆಲಸ ಅಂತ ಇರೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಕಷ್ಟಗಳಿರ್ತವೆ. ಆದರೆ ಎಂಥದ್ದೇ ಒಂದು ಕಷ್ಟಗಳಿದ್ರೂ ಕೂಡ ತಾಯಿಯ varahi ಅಮ್ಮನಲ್ಲಿ ನೀವು ಶ್ರದ್ಧಾ ಭಕ್ತಿಯಿಂದ ಕೇಳ್ಕೊಳ್ಬೇಕು. ಈ ಇವಾಗ ಈ ಒಂದು ಮಂತ್ರ ಹೇಳೋದ್ರಿಂದ ಕೆಲಸ ಆಗುತ್ತಾ ಆಗಲ್ವಾ ಅನ್ನೋ ಅಂತಹ ಒಂದು ಅಪನಂಬಿಕೆ ಅನ್ನೋದು ಇರಬಾರ್ದು. ಮತ್ತು ಮಂತ್ರವನ್ನು ಉಚ್ಚಾರಣೆ ಮಾಡಿರುವಂಥ ಸಮಯದಲ್ಲೂ ಕೂಡ ಅಯ್ಯೋ ನಾನು ಈ ಸತಿ ಹೇಳಿಬಿಟ್ಟೆ ಇದು ಕೆಲಸ ಆಗ್ಬಿಡುತ್ತಾ ಹಾಗೆ ಹೀಗೆ ಅಂತ ಅನ್ನೋದಕ್ಕೆ ಹೋಗಬಾರ್ದು. ನಮಗೆ ಮೊದಲಿಗೆ ನಾವು ಪಾಸಿಟಿವ್ ಆಗಿ ಯೋಚನೆಯನ್ನು ಮಾಡಬೇಕು. ಇವಾಗ ಈ ಕೆಲಸವನ್ನು ಮಾಡ್ಕೊಳ್ತಾ ಇದ್ದೀನಿ, varahi ಅಮ್ಮನವರ ಮಂತ್ರವನ್ನು ಹೇಳ್ಕೊಳ್ತಾ ಇದ್ದೀನಿ, ನನಗೆ ಇದು ನೂರಕ್ಕೆ ನೂರರಷ್ಟು ಕೆಲಸ ಆಗೋದು ಖಚಿತ ಅಂಥೇಳಿ ನನಗೆ ತಾಯಿ ತಿಳಿಸ್ಕೊಟ್ಟಿದ್ದಾಳೆ ಅಂಥೇಳಿ ನೀವು ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ಈ ಒಂದು ಮಂತ್ರವನ್ನು ನೀವು ಹೇಳ್ಕೊಂಡಿದ್ದೆ ಆದರೆ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಒಂದು ಕೆಲಸ ಅನ್ನುವಂಥದ್ದು ಸಕ್ಸಸ್ ಅನ್ನೋವಂಥದ್ದಾಗುತ್ತೆ. ಯಾವುದೇ ಒಂದು ಕೆಲಸ ಇರ್ಬೋದು, ನಿಮಗೆ ಅರ್ಜೆಂಟಾಗಿ ಎಮರ್ಜೆನ್ಸಿಯಾಗಿ ದುಡ್ಡು ಬೇಕಾಗಿದೆ, ಹೆಲ್ತ್ ಅಪ್ಸೆಟ್ ಆಗಿದೆಯಾ, ಮತ್ತು ನಿಮಗೆ ಇದ್ದಕ್ಕಿದ್ದಾಗೆ ನಮಗೆ ಏನಾನ ಒಂದೊಂದು ಕಿರಿಕಿರಿ ಕೆಲಸ ಬರ್ತಾಯಿದೆ, ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಕಿರಿಕಿರಿ ಆಗ್ತಾಯಿದೆ, ಬೆಳಗ್ಗೆನೇ ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋದರು ಖುಷಿ ಖುಷಿಯಾಗಿ ಚೆನ್ನಾಗಿ ಮಾತಾಡೋದ್ರು, ಮನೆಗೆ ಬಂದ ತಕ್ಷಣದಲ್ಲಿ ಅವರು ನನ್ನ ಜೊತೆಗೆ ಜಗಳವನ್ನು ಮಾಡ್ತಾಯಿದ್ದಾರೆ, ನಾನು ಏನು ಮಾಡಲಿ ಅನ್ನೋವಂಥವ್ರಾಗಿರಬಹುದು. ನನಗೆ ಇದ್ದಕ್ಕಿದ್ದಾಗೇ ಒಂದು ರೀತಿಯಲ್ಲಿ ಹುಷಾರು ತಪ್ತಾ ಇದ್ದೀನಿ ಅನ್ನೋವಂಥವ್ರಾಗಿರಬಹುದು. ಕೆಲವೊಬ್ಬರಿಗೆ ಕಾರಣಗಳೇ ಗೊತ್ತಿರೋದಿಲ್ಲ, ಮನೆಯಲ್ಲಿ ಜಗಳಗಳಾಗ್ತಾ ಇರುತ್ತೆ, ಮಕ್ಕಳು ಹೇಳಿರುವಂಥ ಮಾತನ್ನು ಕೇಳ್ತಾ ಇರೋದಿಲ್ಲ, ಮತ್ತು ತುಂಬ ಜನ ಮಕ್ಕಳು ದುಷ್ಟ ಚಟಕ್ಕೆ ಬಲಿಯಾಗಿರ್ತಾರೆ. ಅಂಥವ್ರು ಕೂಡ ಅಷ್ಟೇ ತಾಯಿ varahi ಅಮ್ಮನವರಲ್ಲಿ ಕೇಳ್ಕೊಳ್ಬೇಕು. ಶತ್ರುಗಳು ಬೆಳಗ್ಗೆನೇ ಚೆನ್ನಾಗಿ ಮಾತಾಡಿದ್ದೀವಿ, ಸಂಜೆ ಟೈಮ್ಗೆ ನಮ್ಮ ಜೊತೆಗೆ ಅವರು ಜಗಳ ಮಾಡ್ತಾ ಇದ್ದಾರೆ, ಏನು ಅನ್ನೋದು ನನಗೆ ಗೊತ್ತಾಗ್ತಾ ಇಲ್ಲ ಅನ್ನೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ನಿಮ್ಮದು ಏನೇ ಒಂದು ಮನುಷ್ಯರಾದಮೇಲೆ ನೂರ ಎಂಟು ಸಮಸ್ಯೆಗಳೂ ಇನ್ನೂ ಜಾಸ್ತಿನೇ ಇರಬಹುದು. ಆದರೆ ಆ ಒಂದು ಸಮಸ್ಯೆಗಳಿಗೆ ಕಡಿವಾಣ ಹಾಕೋದು ಈ ಒಂದು ಮಂತ್ರ ಅಂತಲೇ ಹೇಳಬಹುದು. varahi ಅಮ್ಮನವರನ್ನು ನಂಬಿ, varahi ತಾಯಿ ನಮಗೆ ಅತಿ ಶೀಘ್ರವಾಗಿ ಫಲಗಳನ್ನು ಕೊಡ್ತಾಳೆ, ಮತ್ತು ನಮಗೆ ಒಳ್ಳೆಯ ಫಲಗಳನ್ನು ಕೊಡ್ತಾಳೆ. ದುಷ್ಟರಿಂದ ದೂರ ಇಡ್ತಾರೆ, ದುಶ್ಶಪ್ನಗಳಿಂದ ಕೂಡ ದೂರ ಇರ್ತಾರೆ, ಕೆಟ್ಟ ಕೆಟ್ಟ ಕನಸುಗಳು ಬೀಳ್ತಾ ಇರುತ್ತೆ, ಅಂಥದ್ರಿಂದ ಸಹ ನಮ್ಮನ್ನ ದೂರ ಇಡ್ತಾರೆ. ಮತ್ತು ಏನೇ ಒಂದು ನಮಗೆ ಅಡ್ಡಿ ಆತಂಕ ಅನಾರೋಗ್ಯಗಳು ಇರುತ್ತೆ, ಮತ್ತು ಮಕ್ಕಳು ಹೇಳಿರುವಂಥ ಮಾತನ್ನು ಕೇಳ್ತಾ ಇರೋದಿಲ್ಲ, ಅಂಥ ಒಂದು ಸಂದರ್ಭದಲ್ಲೂ ಸಹ ನೀವು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಯಾವುದೇ ಒಂದು ಕಷ್ಟ ಇದ್ದರೂ ಕೂಡ ತಾಯಿಯಲ್ಲಿ ನಂಬಿಕೆಯನ್ನು ಇಡಿ, ನಂಬಿಕೆಯನ್ನಿಟ್ಟು ಆ ಒಂದು varahi ಅಮ್ಮನವರನ್ನು ಮನಸಾರೆ ಕೇಳ್ಕೊಳ್ಳಿ. ಅಮ್ಮ, ನಂದು ಈ ರೀತಿಯಾಗಿ ಕಷ್ಟ ಇದೆ, ನಂದು ಈ ರೀತಿಯಾಗಿ ನ ಇನ್ನು ಮಕ್ಕಳಾಗದೇ ಇರೋವಂಥವ್ರು ಕೂಡ ಈ ಒಂದು ಮಂತ್ರವನ್ನು ಹೇಳ್ಕೊಳ್ಬಹುದು. ಬನ್ನಿ, ಇವಾಗ ಮಂತ್ರ ಈ ರೀತಿ ಬರ್ತಾ ಇದೆ ಸ್ಕ್ರೀನ್ ಮೇಲೆ. ಓಂ ಶ್ರೀಂ ಐಂ ಗ್ಲೋಂ ವರಾಹೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೋಂ ವರಾಹೇ ನಮೋ ನಮಃ. ಓಂ ಶ್ರೀಂ ಐಂ ಗ್ಲೋಂ ವರಾಹೇ ನಮೋ ನಮಃ ಅನ್ನೋ ಅಂಥ ಮಂತ್ರವನ್ನು ನೀವು ಎಷ್ಟು ಬಾರಿ ಹೇಳಬೇಕು ಅಂತಂದರೆ, ನೀವು ಪ್ರತಿದಿನ ಇಪ್ಪತ್ನಾಲ್ಕು ಗಂಟೆಯಲ್ಲಿ ನಿಮ್ಮ ಕೆಲಸ ಅನ್ನುವಂಥದ್ದಾಗುತ್ತೆ. ನೂರ ಎಂಟು ಬಾರಿ ಹೇಳ್ಕೊಳ್ಬೇಕು ಈ ಒಂದು ಮಂತ್ರವನ್ನು. ಯಾವ ಸಮಯದಲ್ಲಿ ಅಂತ ಆದರೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ, ರಾತ್ರಿ ನೀವು ಮಲಗೋ ಅಂಥ ಒಂದು ಸಮಯದಲ್ಲಿ. ಇದಕ್ಕೆ ಸ್ನಾನ ಗೀನ ಏನು ಅವಶ್ಯಕತೆ ಇರೋದಿಲ್ಲ. ಹೆಣ್ಮಕ್ಳು ಅವರ ಮುಟ್ಟಿನ ಸಮಯದಲ್ಲಿ ಹೇಳ್ಕೊಳ್ಬಾರ್ದು. ಮತ್ತು ನೀವು ಮನೆಯಲ್ಲಿ ಮಾಂಸಾಹಾರ ಊಟ ಮಾಡಿರೋ ದಿವಸ ಈ ಒಂದು ಮಂತ್ರವನ್ನು ಉಚ್ಚಾರಣೆಯನ್ನು ಮಾಡೋದಕ್ಕೆ ಹೋಗಬಾರ್ದು. ಆದರೆ ಬೆಳಗ್ಗೆ ನೀವು ಹಾಸಿಗೆಯಿಂದ ಎದ್ದ ತಕ್ಷಣವೇ ಒಂದು ಮುಖ ತೊಳೆದಿದ್ದೇ ಆಯಿತು, ಇಲ್ಲ ಹಾಸಿಗೆ ಮೇಲೆ ಕೂತ್ಕೊಂಡೇ ನೂರ ಎಂಟು ಬಾರಿ ಈ ಮಂತ್ರವನ್ನು ಹೇಳ್ಕೊಳ್ಬೇಕು. ರಾತ್ರಿ ಮಲಗುವಂಥ ಒಂದು ಸಂದರ್ಭದಲ್ಲಿ ನೂರ ಎಂಟು ಬಾರಿ ಹೇಳಬೇಕು. ಫಸ್ಟು ಸಂಕಲ್ಪವನ್ನು ಮಾಡ್ಕೊಳ್ಳಿ, ನಿಮ್ಮದು ಏನೇ ಕಷ್ಟ ಇರಬಹುದು ನೂರ ಎಂಟು ಬಾರಿ ಹೇಳಿ ತಾಯಿ varahi ಅಮ್ಮ ಆ ಕೆಲಸವನ್ನು ಮಾಡಿಕೊಡ್ತಾರೆ ಅಂಥೇಳಿ ನಂಬಿಕೆಯನ್ನು ಇಡಿ. ಖಂಡಿತವಾಗ್ಲೂ ನೀವೇ ನೋಡಿ, ನಿಮಗೆ ಏನೇ ಒಂದು ನಿಮಗೆ ಡೌಟ್ಸ್ ಇದ್ದರೂ ಕೂಡ ಖಂಡಿತವಾಗ್ಲೂ ನೀವು ವೀಡಿಯೋ ಕೆಳಗಡೆಗೆ ಕಮೆಂಟನ್ನು ಮಾಡಬಹುದು. ಕಮೆಂಟ್ಗೆ ನಾನು ನಿಮಗೆ ಉತ್ತರವನ್ನು ಕೊಡ್ತೀನಿ. ತಾಯಿಯ varahi ಅಮ್ಮನವರನ್ನು ನಂಬಿ, ತಾಯಿ ನಿಮಗೆ ಇದ್ದಾರೆ, ತಾಯಿ ಕಾಪಾಡ್ತಾರೆ ಅಂತಲೇ ತಿಳಿಸ್ತೀನಿ. ತಾಯಿಗೆ ತುಂಬ ಅಂದರೆ ತುಂಬ ದಿವ್ಯ ಶಕ್ತಿ ಅನ್ನುವಂಥದ್ದಿದೆ. ತಾಯಿ varahi ಹೆಸರಲ್ಲೇ varahi ಅಂತ ಇದೆ, ನಮಗೆ ವರಗಳಂತೂ ಕೊಡೋದು ಖಚಿತ ಅಂತಲೇ ಹೇಳ್ಬೋದು. ಆದರೆ ನಂಬಿಕೆ ಇಟ್ಟು ನೀವು ಮಂತ್ರವನ್ನು ಹೇಳ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿಕೊಂಡು. Thank you for all.